ಒಂದು ಅರ್ಧ ಗಂಟೆ ಪೈಲೆ ಮುಂಚೆ ಇಲ್ಲಿ ನಮ್ಮ ಸಿವಿಲ್ ಹಾಸ್ಪಿಟ್ಲಿಗೆ ಒಂದು 4 ಬಾಡಿ ತೊಗೊಂಬಂದರು. ಅದು ಚಿಕ್ಕ ಮಕ್ಕಳದು ಒಂದು 15 16 ವಯಸ್ಸಿನ ಮಕ್ಕಳು ಇದ್ದಾರೆ, ಹೆಣ್ಮಕ್ಳು, ಮುಸ್ಲಿಂ ಹೆಣ್ಮಕ್ಳು. ಸೊ ಅಲ್ಲಿ ನಮ್ಮ ಮಹಾರಾಷ್ಟ್ರ ಬಾರ್ಡರ್ದಲ್ಲಿ ಒಂದು ಈ ಟ್ರಿಪ್ಪಿಗೆ ಹೋದಾಗ, ಈ ಮದ್ರಾಸ ಮಕ್ಕಳು ಅಲ್ಲಿ ಟ್ರಿಪ್ಪಿಗೆ ಹೋದಾಗ ಅಲ್ಲಿ ಒಬ್ಬೊಂದು ಹುಡುಗಿ ಡೌನಿಂಗ್ ಆಗೋ ಟೈಮ್ದಾಗ ಉಳಿದ ಹುಡುಗರು ಬಚಾವ್ ಮಾಡಕ್ಕೆ ಹೋಗಿದ್ದಾರೆ. ಅದ್ರೊಳಗೆ 4 ಹುಡುಗರು ಎಕ್ಸ್ಪೈರ್ ಡೆತ್ ಆಗಿದೆ, ಇನ್ನೊಬ್ಳು ಸೀರಿಯಸ್ ಇದ್ದಾರೆ, ಕೇಲಿ ಹಾಕಿದ್ದಾರೆ. ಸೊ 4 ಮಕ್ಕಳು ಇಲ್ಲಿ ಡೆತ್ ಆಗಿದೆ, ಇಲ್ಲಿ ಸಿವಿಲ್ ಹಾಸ್ಪಿಟಲ್ ಹಾಕಿದ್ದಾರೆ. ಸೊ ಇಲ್ಲೆಲ್ಲ ಭದ್ರತೆ ಕೊಟ್ಟಿದ್ದೀವಿ, ಏನು ತೊಂದರೆ ಇಲ್ಲ, ಯಾವುದೇ ಇಶ್ಯೂ ಇಲ್ಲ.
ಎಲ್ಲ ಲೋಕಲ್? ಎಲ್ಲ ಲೋಕಲ್ ಸ್ಟೂಡೆಂಟ್ಸ್ ಏನು ಸರ್ ಇವರು?
ಎಲ್ಲ ಬೆಳಗಾವಿ ಲೋಕಲ್ದವ್ರು ಅವರು, ಎಲ್ಲ ಸ್ಟೂಡೆಂಟ್, ಮದ್ರಾಸದಲ್ಲಿ ಕಲಿತಕ್ಕಂಥ ಮಕ್ಕಳು ಅವರು.
ಹಾಂ,
ಸರ್, ಈ ರೀತಿ ಪ್ರವಾಸ ಹೋಗೋರೆಲ್ಲ ಏನು ಏನು ಇದನ್ನು ಕೊಡ್ತೀರಾ ಅವ್ರಿಗೆ? ಏನು ಸಲಹೆ ಏನು ಕೊಡ್ತೀರಾ ಸರ್?
ಸಲಹೆ ಅಂದರೆ ಈ ಪರ್ಟಿಕ್ಯುಲರ್ಲಿ is ಬರೋರು ಅಲ್ಲಿ ನೀರು ಸಮೀಪ ಹೋಗಬಾರ್ದು. ಆಮೇಲೆ ಯಾರು ದೊಡ್ಡವ್ರು ಯಾರು ಇದ್ದರೆ ಅದು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಹೋಗಬೇಕು. ಇಲ್ಲ ಚಿಕ್ಕ ಮಕ್ಕಳು ಅಥವಾ ಏನು ಗೊತ್ತಾಗೋದಿಲ್ಲ. ಅದೇ ರೀತಿ ಈ ಕ್ವಾರಿಗಳಲ್ಲಿ ಈ ಮೇಲಿನ ಮೇಲೆ ಇದನ್ನು ಇನ್ಸಿಡೆಂಟ್ ಆಗ್ತಾ ಇದ್ದಾವೆ. ದಯವಿಟ್ಟು ಅಂತಲ್ಲೆಲ್ಲ, ಹಾಂ, ಇದು ಕ್ವಾರಿ ಟೈಪೇ ಇದೆ ಇವೆಲ್ಲ.
ಇದು ಕ್ವಾರಿನೇ ಆಗಿದೆ ಸರ್, ಫಾಲ್ಸ್
ಅದಕ್ಕೆ ದಯವಿಟ್ಟು ಅಂತಲ್ಲೆಲ್ಲ ಈ ಟ್ರಿಪ್ ಅಂದರೆ ಚೆನ್ನಾಗಿದ್ದಲ್ಲಿ ಹೋಗಿ, ದಯವಿಟ್ಟು ಇಂಥಲ್ಲಿ ಡೇಂಜರ್ ಇದ್ದಲ್ಲಿ ಹೋಗ್ಲಿಕ್ಕೆ ಹೋಗ್ಬಿಡಿ.
ಸರ್. ಈಗ ಇನ್ಸಿಡೆಂಟು ಬಹುತೇಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಈ ರೀತಿ ಘಟನೆಗಳು ಆಗ್ತಾ ಇದಾವೆ ಸ್ಟೂಡೆಂಟ್ಸ್ಗಳು.
ಪೋಷಕರಿಗೆ ನಿಮ್ಮ ತಂದೆ ನಿಮ್ಮ ಮಕ್ಕಳಿಗೆ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ, ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಹಾಂ, ಅವ್ರದ್ದು ಏನೋ ಬೇರೆ ಅವ್ರದ್ದು ಏನಾದ್ರು ಚಟಗಳಿದಾವ, ದುಶ್ಚಟಗಳಿದಾವ, ಅವ್ರ ಜೊತೆ ಯಾರ ಜೊತೆ ಇದ್ದಾರಂತ ಫ್ರೆಂಡ್ಸ್ ಎಂಥವ್ರು ಇದ್ದಾರೆ, ಅದೆಲ್ಲ ಸ್ವಲ್ಪ ನೋಡ್ಕೊಂಡು ಅವ್ರ ಬಗ್ಗೆ ಕಾಳಜಿ ವಹಿಸಿ ಅವ್ರ ಬಗ್ಗೆ ನೀವು ಸ್ವಲ್ಪ ಜವಾಬ್ದಾರಿ ತೊಗೊಳ್ಳಿ. ಅಂದಾಗ ಮಾತ್ರ ಅವ್ರ ಬಗ್ಗೆ ಕೇರ್ ಕೊಟ್ಟಾಗ ಮಾತ್ರ ನೀವು ಇಂಥ ಇನ್ಸಿಡೆಂಟನ್ನು ಅವಾಯ್ಡ್ ಮಾಡ್ಬೋದು. ಹೊರತಾಗಿ ನೀವು ಮಕ್ಕಳು ದೊಡ್ಡವರಾಗಿ ಎಲ್ಲೋ ಹೋಗ್ತಾರೆ ಅಂತ ತಿಳ್ಕೊಂಬಿಟ್ರೆ ಏನಾದರೂ ಇನ್ಸಿಡೆಂಟ್ ಆಗಿಬಿಡ್ತವೆ. ದಯವಿಟ್ಟು ಅವ್ರ ಬಗ್ಗೆ ಕಾಳಜಿ ವಹಿಸಲಿ.
ಇವತ್ತು 26 ನವೆಂಬರ್ಗೆ ಇದು ಮಾಳಿಗಲ್ಲಿ ಬೆಳಗಾವ್ದಾಗ ಒಂದು ಅರಬಿ ಟ್ಯೂಷನ್ ನಡಿತೈತೆ. ಅಲ್ಲೇ 20 ನಮ್ಮ ಮುಸ್ಲಿಂ ಹುಡುಗಿಯವರು ಅರಬಿ ಟ್ಯೂಷನ್ ತಗೊಳಕ್ಕೆ ಅಲ್ಲೇ ಡೈಲಿ ಹೋಗ್ತಾರೋ. ಅವರು ಎಲ್ಲ ಕೂಡ ಒಂದು ಎಂಜಾಯ್ಮೆಂಟ್ ಮಾಡಾಕ ಪಿಕ್ನಿಕ್ಗೆ ಹೋಗ್ಬೇಕಂತ ಅವರು ಒಂದು ವಿಚಾರ ಮಾಡಿದರು. ಮತ್ತು ಇವತ್ತು ದಿವಸ ಮುಂಜಾನೆ ಅವರು ಕಿತ್ವಾಡ್ಗೆ ಪಿಕ್ನಿಕ್ಗೆ ಹೋಗಿದ್ರು. ಅಲ್ಲೇ ಸ್ವಲ್ಪ ನೀರಿಂದ ಒಂದು ಸ್ಪಾಟ್ ಇದೆ, ಅಲ್ಲಿ ಜಾಸ್ತಿ ಏನು ನೀರು ಇರಂಗಿಲ್ಲ. ಅವ್ರು ಎಲ್ಲ ಲೇಡೀಸ್ಗಳು ಇದ್ದರು ಮತ್ತು ಬುರ್ಕೆದಾಗಿದ್ದರು. ಅದರ ಸಲುವಾಗಿ ಅಲ್ಲೇ ಯಾರು ಜೆಂಟ್ಸ್ ಅವ್ರ ಕಡೆ ಹೋಗಿಲ್ಲ, ಯಾಕಂದ್ರೆ ಅವರು ದೊಡ್ಡ ಹುಡುಗಿದರು ಇದ್ದರು. ಅವರು ಆಡ್ಕೊಂತ ಆಡ್ಕೊಂತ ನಮ್ಮ ಅದು ನೀರ್ದಾಗ ಹೋಗಿದಂದ್ರೆ ಅದು ಏನಾದ್ ಗೊತ್ತಿಲ್ಲ. ಒಂದಕ್ಕೆ ಒಂದು ಕೂಡೆ 5 ಹೆಣ್ಮಕ್ಕಳು ಹುಡುಗಿಯವರು ಅದು ನೀರ್ದಾಗ ಸ್ಲೋಪ್ ಹಾಕ್ಯಾಸ ಅವರು ಹೋಗಿಬಿಟ್ರು. ಮತ್ತು ಅದು ಮೆಸೇಜ್ ಬಂದ ಮೇಲೆ ಲಘು ಅಲ್ಲೇ ಹೋಗ್ಯಾಸು ನಮ್ಮ ಬೆಳಗಾವ್ದ ಯಂಗ್ ಬಾಯ್ಸ್ ಅವ್ರಿಗೆ ತಗೊಂಡು ಕ್ಯಾಸ್ ಕಾರ್ದಾಗ ಬೆಳಗಾವಿ ಸಿವಿಲ್ ಹಾಸ್ಪಿಟಲ್ಗೆ ಈಗ 12 ಗಂಟೆದಿಂದ 1 ಗಂಟೆ ಮಟ್ಟ ಇಲ್ಲಿ ಬಂದರು ಅವರು. ಎಲ್ಲ 5 ಹೆಣ್ಣು ಮಕ್ಕಳದ ಹುಡುಗಿದ ಹಾರ್ಟ್ ಚಾಲು ಇತ್ತ ಮತ್ತು ಒಂದು ಸೀರಿಯಸ್ ಇತ್ತ. ಅದು ಒಂದಿಗೆ KLE ಹಾಸ್ಪಿಟಲ್ಗೆ ನಾವು ಟ್ರಾನ್ಸ್ಫರ್ ಮಾಡಿದರು. ಮತ್ತು 4ಗೆ ಇಲ್ಲೇ ಮೇನ್ ಡಾಕ್ಟರ್ ಹೇಳಿದರು ಕೆ ಅವ್ರದ್ದು ಏನು ಗ್ಯಾರಂಟಿ ಇಲ್ಲ ಮತ್ತು ಅವ್ರದ್ದು ಮೃತ್ಯು ಆಗಿದೆ, ಮರಣ ಘೋಷಣೆ ಅವರು ಹೇಳಿದರು. 2 ಗಂಟೆಗೆ ಇದು ಡೆತ್ ರಿಪೋರ್ಟ್ ನಾವು ಅವ್ರ ಪೇರೆಂಟ್ಸ್ಗೆ ನಾವು ಕೊಟ್ಟಿದ್ದರು. ಅದು 4 ಹುಡುಗಿಯರು, ಅವ್ರದ್ದು ಹೆಸರು ರುಕ್ಸಾರ್ ಯೂಸುಫ್ ಬಿಸ್ತಿ ಅನ್ಗೋಲ್ ಝಟ್ಪಟ್ ಕಾಲನಿ, ತಸ್ಮಿಯಾ ಅಶ್ಫಾಕ್ ಬಿಸ್ತಿ ಅನ್ಗೋಲ್ ಝಟ್ಪಟ್ colony, Asiya M Mujawar 5th cross Ujwal Nagar, Qudsiya Hasham Patel Angol Jhatpat colony. 18, 19, 20 ವರ್ಷದ್ದು ಇದು 4 ನಮ್ಮ ಮುಸ್ಲಿಂ ಹುಡುಗರು ಇದ್ದರು. ಅವ್ರ ಪೇರೆಂಟ್ಸ್ ಎಲ್ಲ ಇಲ್ಲಿ ಬಂದಿದ್ದರು. ನಾವು ಅವ್ರಿಗೆ ತಸಲ್ಲಿ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ನಾವು ಕೊಡಾಕ ಭಾಳ ಪರಿಚಯ ಮಾಡಾಕ್ತೇವೆ. ಇಂಥದ್ದು ಏನು ಘಟನಾ ಆತಂದ್ರೆ ಅವ್ರಿಗೆ ಪೇರೆಂಟ್ಸ್ಗೆ ಏನಾಗ್ತೈತಿ ನೀವು ತಿಳ್ತೀರಿ, ನಾವು ತಿಳ್ತೀರಿ. ಅವ್ರು ನೀವು ಎಲ್ಲರೂ ಅವ್ರ ಜೊತೆ ದುವಾ ಮಾಡ್ರಿ. ನಮ್ಮ ಉರ್ದು ಭಾಷೆದಾಗ ಇದು ಹೇಳ್ತಾರೋ कि अल्लाह उनको सब्र अता फरमाए, जिनका इंतकाल हुआ अल्लाह उनकी मगफिरत अता फरमाए। ऐसे भयानक हादसा से अल्लाह हम सबकी हिफाजत फरमाए।
ಸರ್, ಈ ಟ್ಯೂಷನ್ದವ್ರು ಯಾರು ಸಿಬ್ಬಂದಿ ಹೋಗಿರ್ಕಿಲ್ರಿ ಅವ್ರು?
ಅವರು ಎಲ್ಲ ಲೇಡೀಸ್ ಪರ್ದಾ ಟೀಚರ್ಸ್ ಇದ್ರಿ ಅವರು, ಅವ್ರದ್ದು ಅದಾರಿ.
ಟೀಚರ್ಸ್ ಯಾರು? ಟೀಚರ್ಸ್ ಯಾರು ಹೋಗಿರ್ಕಿಲ್ಲ? ಹಾಂ, ಅವರು ಎಲ್ಲ ಡಿಜೆ ಇದ್ರು.
ಅದೇನಾಗ್ತೈತಿ, ಟೀಚರ್ ಹೋಗ್ಬೇಡ ಅಂತ ಹೇಳ್ತಾರೋ, ಒಂದೊಂದು ಮಕ್ಕಳು ಹೋಗ್ತಾರೆ, ಹಿಂಗಾಗ್ತೈತಿ ರೀ. ಯಾರು ಇದಕ್ಕೆ ನೀವು ಹೋಗ್ರಿ ನಿಮ್ದು ಲಾಸ್ ಆಗಲಿ ಹಂಗೆ ಯಾರು ಕೇಳಂಗಿಲ್ಲ, ಹೇಳಂಗಿಲ್ಲ ರೀ. ಅವ್ರು ಎಲ್ಲರೂ ಕಂಟ್ರೋಲ್ ಮಾಡ್ತಾರೆ. ಒಂದೊಂದು ಸಲ ಇದು ಆಗ್ತೈತಿ. ಅದು ಅದ ಜಾನ್ಬುಜ್ಕರ್ ಕರ್ನೆಗೆ
ಟೆನ್ಷನ್.
ಇಂಟೆನ್ಷನಲಿ ಅಂದ್ರೆ ಆಗೋದಿಲ್ಲ, ಆಗಿಲ್ಲ. ಅದು ಒಂದು ಹಾದ್ಸಾ ಆಗೈತ್ರಿ, ಒಂದು ಇನ್ಸಿಡೆಂಟ್ ಆಗೈತ್ರಿ.
ಟೋಟಲ್ ಎಷ್ಟು ಜನ? 20 ಅಥವಾ 30 ಇದ್ರ?
ಹಾಂ, ಅದು 15ದಿಂದ 20 ಮಟ್ಟ ಆಯ್ತು.
ಎಷ್ಟು ಜನ ಇದ್ದಾರೆ ಟೋಟಲ್? 20?
ನಮಗೆ ಅದು ಕರೆಕ್ಟಾಗಿ ಇದು ಗೊತ್ತಿಲ್ಲ. ನಮಗೆ ಏನು ಇನ್ಫಾರ್ಮೇಷನ್ ಸಿಕ್ಕ ಮೇಲೆ ಈಗ ನಾವು ಬಂದಿದ್ದೆವು. ಮತ್ತು ನಮ್ಮ ದೊಡ್ಡವರು ಪೊಲೀಸ್ಗೇನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಕಡೆನೂ ಸ್ಟೇಟ್ಮೆಂಟ್ ಇದೆ. ಹೆಂಗೆ ಹೋಗಿದಾರು, ಯಾರು ಹೋಗಿದಾರು, ಎಷ್ಟು ಮಂದಿ ಇದ್ರು, ಅದು ಎಲ್ಲ ಪೊಲೀಸನು ರೈಟಿಂಗ್ದಾಗ ತಗೊಂಡಿದ್ದಾರೆ.
ಆ ಹುಡುಗ.